ಹಾಯ್ ಮಕ್ಕಳ, ಇವಾಗೊಂದು ಪ್ರಬಂಧವನ್ನ ನಾನಿಲ್ಲಿ ನಿಮಗೆ ವಿವರಿಸ್ತೀನಿ ನೋಡಿ. ಏನಪ್ಪಾ ಅಂತಂದ್ರೆ ಮಳೆಗಾಲದ ಒಂದು ದೃಶ್ಯ. ಪ್ರಬಂಧದ ಹೆಸರು ಮಳೆಗಾಲದ ಒಂದು ದೃಶ್ಯವನ್ನ ಬರೆಯಿರಿ ಅಂತ ಏನಾದ್ರು ಕೊಟ್ರೆ ನಾನಿಲ್ಲಿ ತಿಳಿಸ್ತಕ್ಕಂತ ಇಷ್ಟು ಅಂಶಗಳನ್ನ ಬರೆದ್ರೆ ನಿಮ್ಗೆ ಪೂರ್ಣ ಅಂಕ ಸಿಗತ್ತೆ. ಬನ್ನಿ ಈಗ ಪ್ರಬಂಧಕ್ಕೆ ಹೋಗೋಣ. ಮೊದಲಿಗೆ ಏನಂತ ಪ್ರಾರಂಭ ಮಾಡ್ಬೇಕಪ್ಪ ಅಂತಂದ್ರೆ ಮಗ ಉಂಡರೆ ಒಳಿತು, ಮಳೆ ಬಂದರೆ ಒಳಿತು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಪ್ರಾರಂಭ ಮಾಡ್ಬೇಕು. ಮಳೆಯಾದರೆ ಒಳಿತು, ಮಗ ಉಂಡರೆ ಒಳಿತು ಎಂಬ ಗಾದೆ ಮಾತಿನಂತೆ ಮಳೆಗಾಲವು ಚೇತೋಹಾರಿಯಾದ ಚೈತನ್ಯಶೀಲವಾದ ಕಾಲವಾಗಿದೆ ಎಂದು ಹೇಳಬಹುದು. ಈ ರೀತಿಯಾಗಿ ಮೊದಲನೇ ಪ್ಯಾರವನ್ನ ಪ್ರಾರಂಭ ಮಾಡ್ಬೇಕು. ಇನ್ನ ಎರಡನೇ ಪ್ಯಾರ ಏನಂತ ಶುರು ಮಾಡ್ಬೇಕು? ಕನ್ನಡಾಂಬೆಯ ಕುವರ ವರಕವಿ ಬೇಂದ್ರೆಯವರು ಮಳೆಗಾಲದ ವೈಭವವನ್ನ ಕುರಿತು ಅನೇಕ ಭಾವಗೀತೆಗಳನ್ನು ಬರೆದಿದ್ದಾರೆ. ಅದರಲ್ಲಿ ಶ್ರಾವಣ ಎಂಬುದೊಂದು ಅಂತಹ ಪದ್ಯ. ಅದರಲ್ಲಿ ಕವಿಯು ಮಳೆಗಾಲದ ಸುಂದರಮಯವಾದ ವರ್ಣನೆಯನ್ನು ಮಾಡಿದ್ದಾರೆ. ಶ್ರಾವಣವು ಕಾಡಿಗೆ ನಾಡಿಗೆ ಬೀದಿಗೆ ಬಂತಂತೆ ಬಂದಿತಂತೆ ಒಂದೇ ಸಮನೆ ಸುರಿಯುವ ಈ ಮಳೆಯು ಕವಿಯ ದೃಷ್ಟಿಗೆ ರಾವಣನು ಕುಣಿದಂತೆ ಕಂಡಿದೆ. ಈ ರೀತಿಯಾಗಿ ಎರಡನೇ ಪ್ಯಾರವನ್ನ ನೀವು ಬರಿಬೇಕಾಗತ್ತೆ. ಇನ್ನ ಮೂರನೇ ಪ್ಯಾರಕ್ಕೆ ಹೋಗೋದಾದ್ರೆ, ಬೇಸಿಗೆಯ ಕಡು ಬಿಸಿಲಿನಿಂದ ಸುಪ್ತವಾಗಿ ಬಾಯ್ತೆರೆದ ಭೂಮಿಯು ಮಳೆರಾಯನ ಬರುವಿಕೆಗಾಗಿ ಜಾತಕ ಪಕ್ಷಿಯಂತೆ ಕಾಯುತ್ತಿರುತ್ತದೆ. ಈ ರೀತಿಯಾಗಿ ಮೂರನೇ ಪ್ಯಾರವನ್ನ ನೀವು ಬರಿಬೇಕು. ಇನ್ನ ವಿಷಯಕ್ಕೆ ಹೋಗೋದು, ಅವ್ರ ಏನ್ ಕೇಳಿದಾರೆ, ಮಳೆಗಾಲದ ನೀವು ಕಂಡಂತಹ ಒಂದು ದೃಶ್ಯವನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಈಗ ವಿಷಯಕ್ಕೆ ಹೋಗೋದು ಏನಂದ್ರೆ, ಮಳೆಗಾಲ ಬಂತೆಂದರೆ ಮಕ್ಕಳಿಗೊಂದು ಸುಗ್ಗಿಯ ಕಾಲ ಬಂದಂತೆ. ಬಟ್ಟೆ ಬರೆಗಳು ತೊಯ್ದು ಶೀತಲವಾಗುವ ಪರಿಯೇ ಇಲ್ಲದೆ ಮನೆಯ ಅಂಗಳದಲ್ಲಿ ಆಟವಾಡುತ್ತಿರುತ್ತಾರೆ. ಇದನ್ನು ಕಂಡು ಹಿರಿಯರು ಗೊಣಗುತ್ತಿರುತ್ತಾರೆ. ಆದರೂ ಮಕ್ಕಳಿಗೆ ಆನಂದ. ಮನೆಯ ಮುಂದೆ ಹರಿಯುತ್ತಿರುವ ನೀರಿನಲ್ಲಿ ಕಾಗದದ ಹಡಗುಗಳನ್ನು ಮಾಡಿ ಮನೆಯ ಮುಂದೆ ಹರಿಯುತ್ತಿರುವ ನೀರಿನಲ್ಲಿ ಕಾಗದದ ಹಡಗುಗಳನ್ನು ಮಾಡಿ ತೇಲಿಬಿಟ್ಟು ನನ್ನ ಹಡಗು ಮುಂದೆ ನಿನ್ನ ಹಡಗು ಮುಂದೆ ಎಂದು ಸ್ಪರ್ಧೆ ನಡೆಯುತ್ತ ನಡೆಸುತ್ತಾರೆ. ನಡೆ ಅಂದ್ರೆ ನೀವು ಕಂಡಂತಹ ಅಂದಿರೋದ್ರಿಂದ ನಡೆಸಿ ನಡೆಸುತ್ತಿರುತ್ತೇವೆ ಅಂತ ಹೇಳಿ ನೀವು ಬರಿಬೇಕಾಗತ್ತೆ. ಆಯ್ತಾ? ಹೀಗೆ ಜೀವನ ನೌಕೆಯನ್ನು ತೇಲಿ ಬಿಡುವ ಭವಿಷ್ಯತ್ ಲಕ್ಷಣವೇ ಇದು ಎನ್ನಿಸುತ್ತದೆ ಅಂತ ಹೇಳ್ಬಿಟ್ಟು ಮಕ್ಕಳ ಆಟ ಅಂತ ಹೇಳ್ಬಿಟ್ಟು ನಾವು ಬರಿಬೋದು. ಮಳೆಗಾಲದಲ್ಲಿ ಸುರಿಯುತ್ತಿರುವ ಮಳೆಯಲ್ಲಿ ಶಾಲೆಗೆ ಹೋಗುವುದೆಂದರೆ ಮಕ್ಕಳಿಗೆ ಶ್ರೀರಾಮಚಂದ್ರನು ವನವಾಸಕ್ಕೆ ಹೋದಂತಹ ಒಂದು ಆ ಅನುಭವ. ಬೇಸಿಗೆಯ ಬದಲು ಮಳೆಗಾಲದಲ್ಲಾದರೂ ಶಾಲೆಗೆ ರಜೆ ಇರಬಾರದೆ ಎಂದು ಕೇಳುವ ಮಕ್ಕಳು ಕೂಡ ಹಲವರು ಇದ್ದಾರೆ. ಈ ರೀತಿಯಾಗಿ ನೀವು ಬರಿಬೇಕು. ಇನ್ನ ಮುಂದೆ ಬಂದ್ರೆ, ಕೆಲವು ಹಳ್ಳಿಗಳಲ್ಲಿ ಮಳೆಗಾಲದಲ್ಲಿ ವಾಹನ ಸಂಪರ್ಕ ಕಡಿದು ಹೋಗುವುದುಂಟು. ಆಗ ಹಳ್ಳಿಗಳಲ್ಲಿ ಅದರಲ್ಲೂ ಪ್ರವಾಸಿಗಳ ಗೋಳುಗಳನ್ನು ಹೇಳಲಾಗದು.
ಕಾಲ್ನಡಿಗೆಗೆ ಎಂಬ ವಾಹನವನ್ನೇ ಅವರು ಅವಲಂಬಿಸಿ ಅವಲಂಬಿಸಬೇಕಾಗುತ್ತೆ. ಅಂದ್ರೆ ವಾಹನಗಳಿರಲ್ಲ, ಕಾಲ್ನಡಿಗೆಯಲ್ಲೇ ಹೋಗ್ಬೇಕಾಗತ್ತೆ ಮಳೆಗಾಲದಲ್ಲಿ ಅಂತ. ಪೇಟೆ ಜನರಿಗೆ ಮಳೆಗಾಲ ಅಂದ್ರೆ ತುಂಬಾ ಬೇಸರ. ಯಾಕಂದ್ರೆ ಛತ್ರಪತಿಗಳಿಗಾಗಿ ಅರ್ಧಂಬರ್ಧ ಕೆಳಭಾಗದಲ್ಲಿ ತೊಯ್ದು ಬಟ್ಟೆಗಳಿಂದ ಕೆಸರುಗಳನ್ನ ಮಾಡ್ಕೊಂಡು ನಡೆದುಕೊಂಡು ಕಚೇರಿಗಳಿಗೆ, ಕಾರ್ಖಾನೆಗಳಿಗೆ ಹೋಗಬೇಕಾಗುತ್ತದೆ. ಆದ್ರಿಂದ ಅವರಿಗೆ ತುಂಬಾ ಬೇಸರವಾಗುತ್ತದೆ. ಈ ರೀತಿ ಬರಿಬೇಕು. ಮಳೆಗಾಲದಲ್ಲಿ ಮನೆಗಳು ಸೋರಲಾರಂಭಿಸಿದಾಗ ಸಂಧಿ ಮೂಲೆಗಳಲ್ಲಿ ವಾಸ ಮಾಡುವುದೆಂದರೆ ಎಲ್ಲರಿಗೂ ಬೇಸರ. ಈ ಹಾಳು ಮಳೆ ಯಾಕಾದ್ರೂ ಬರುತ್ತಪ್ಪ ಎಂದು ನಾವೇ ಪ್ರಶ್ನೆಯನ್ನ ಮಾಡ್ಕೋತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ರೀತಿ ಮಳೆಗಾಲದ ಒಂದು ದೃಶ್ಯವನ್ನ ನೀವು ಹೇಳ್ಬೇಕಾಗತ್ತೆ. ಇನ್ನ ಸ್ವಲ್ಪ ನೀವು ಸೇರ್ಸಿ ಬರೀತೀವಿ ಅಂತಂದ್ರೆ ಮಳೆಗಾಲದಲ್ಲಿ ಹೊಳೆ ಹಳ್ಳಗಳು ಎಲ್ಲ ಜೀವ ತುಂಬಿ ಹರಿತಾ ಇರ್ತವೆ. ಆಮೇಲೆ ಬೇಸಿಗೆ ನಂತರ ಬರೋ ಮಳೆಗಾಲದಲ್ಲಿ ಆ ಅವುಗಳೆಲ್ಲ ಭರತನಾಟ್ಯದ ನರ್ತಕಿಯಂತೆ ಆ ತುಂಬಾ ತನ್ಮಯದಿಂದ ತುಂಬಿ ಕುಣಿತಾ ಇರ್ತವೆ, ತುಳುಕ್ತಾ ಇರ್ತವೆ ಅಂತ ಹೇಳಿ ನೀವು ಬರಿಬಹುದು. ಇಷ್ಟನ್ನ ನೀವು ಸೇರ್ಸ್ಕೊಂಡು ಹಚ್ಚ ಹಸಿರಿನ ವಾತಾವರಣದಿಂದ ಕೂಡಿರುತ್ತೆ, ಈ ರೀತಿಯಾಗಿ ನೀವು ಬರಿಬಹುದು. ಹಾಗೆ ನಿಮಗೆ ಸ್ವತಃ ಅನುಭವ ಏನಾದ್ರೂ ಆಗಿದ್ರೆ ಅದನ್ನು ಕೂಡ ಬರಿಬಹುದು. ಯಾಕಂದ್ರೆ ಮಳೆಗಾಲದ ಒಂದು ದೃಶ್ಯವನ್ನ ಬರೀರಿ ಅಂತ ಹೇಳಿರೋದ್ರಿಂದ ಅದು ನಿಮ್ಮ ಅನುಭವ ಆಗಿರ್ಬೋದು ಅಥವಾ ನೀವು ಕೇಳಿ ಕಂಡಂತದ್ದಾಗಿರ್ಬೋದು, ಆಯ್ತಾ? ಅದನ್ನೆಲ್ಲ ನೀವು ಇಷ್ಟ ಅಂಶಗಳನ್ನ ಇಂಪಾರ್ಟೆಂಟ್ ಆಗಿ ಬರೆದ್ರೆ ನಿಮಗೆ ಪೂರ್ಣ ಅಂಕ ಸಿಗತ್ತೆ. ಮುಂದಿನ ಪ್ರಬಂಧದಲ್ಲಿ ಭೇಟಿಯಾಗೋಣ. Thank you.